ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಜಿಲ್ಲಾ ಉಸ್ತುವಾರಿ ಮಂತ್ರಿ ಡಿ. ಸುಧಾಕರ್ ರಾಜೀನಾಮೆಗೆ ಒತ್ತಾಯ. ಹೌದು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಮೊನ್ನೆ ಬೆಂಗಳೂರಿನಲ್ಲಿ ನೀರಾವರಿ ಇಲಾಖೆ ಹಿರಿಯ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿ ಹಿರಿಯೂರು ತಾಲೂಕಿನ 25 ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆ ರೂಪಿಸಿ ಕಾಮಗಾರಿಗೆ ನಕ್ಷೆ ತಯಾರಿಸುವಂತೆ ತಾಕೀತು ಮಾಡಿದ್ದಾರೆ. ಆದರೆ ಮೊಳಕಾಲ್ಮೂರು, ಚಳ್ಳಕೆರೆ, ಚಿತ್ರದುರ್ಗ, ಹೊಳಲ್ಕೆರೆ, ಹೊಸದುರ್ಗ ಕೆರೆಗಳ ಬಗ್ಗೆ ಮಾತನಾಡದೆ ಉಳಿದ 5 ತಾಲೂಕುಗಳ ಕೆರೆಗಳನ್ನು ಕಡೆಗಣಿಸಿ ಮಲತಾಯಿ ಧೋರಣೆ ಅನುಸರಿಸುತ್ತಿರುವುದನ್ನು ಹಾಗೂ ಅಭಿವೃದ್ಧಿ ಅನುದಾನದಡಿಯಲ್ಲೂ 5 ತಾಲೂಕುಗಳಿಗೆ ಹಣ ನೀಡದೆ ಹಿರಿಯೂರು ತಾಲೂಕು ಮಾತ್ರ ಹಣ ಬಿಡುಗಡೆ ಮಾಡಿ ಕಾಮಗಾರಿಗಳನ್ನು ಹಳ್ಳಿ ಹಳ್ಳಿಗಳಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರಂತೆ ಉದ್ಘಾಟನೆ ಮಾಡುತ್ತಾ ಜಿಲ್ಲೆಯನ್ನು ಮರೆತಿರುವ ಜಿಲ್ಲಾ ಉಸ್ತುವಾರಿ ಮಂತ್ರಿ ಡಿ. ಸುಧಾಕರ್ ರಾಜೀನಾಮೆ ನೀಡಬೇಕು ಎಂದು karnataka ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಒತ್ತಾಯಿಸಿದರು. ಇಲ್ಲವೇ ಮುಖ್ಯಮಂತ್ರಿಗಳು ವಜಾ ಮಾಡಬೇಕು. ಇಲ್ಲವಾದಲ್ಲಿ ಜಿಲ್ಲಾದ್ಯಂತ ಪ್ರಗತಿಪರ ಸಂಘಟನೆಗಳೊಂದಿಗೆ ಡಿ. ಸುಧಾಕರ್ ಜಿಲ್ಲೆಯಿಂದ ಹಟಾವೋ, ಚಿತ್ರದುರ್ಗ ಜಿಲ್ಲೆ ಜನರು ಬಚಾವೋ ಎಂಬ ಘೋಷಣೆಯೊಂದಿಗೆ ರೈತರು, ಪ್ರಗತಿಪರರು ಬೀದಿಗಿಳಿದು ಹೋರಾಟ ಮಾಡಬೇಕಾಗುತ್ತದೆ ಎಂದು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ಎಚ್ಚರಿಕೆ ನೀಡಿದರು. ವರದಿಗಾರರು ರುದ್ರೇಶ್, A2Z news, Molakalmuru.
ನೀರಾವರಿ ತಜ್ಞರು ಮತ್ತು ಎಲ್ಲ ಅಧಿಕಾರಿಗಳ ಜೊತೆಗೆ ಮಾಡಿ ಒಂದು ಮೀಟಿಂಗ್ ಮಾಡಿ ಹಿರಿಯೂರು ತಾಲೂಕಿನಲ್ಲಿ 25 ಕೆರೆಗಳಿಗೆ ಮಾತ್ರ ನೀರು ಉಳಿಸಂತ ಯೋಜನೆಯನ್ನು ತಯಾರಿ ಮಾಡಬೇಕು, ಅರ್ಧ TMC ನೀರು ಕೊಡಬೇಕು ಅದಕ್ಕೆ ಅಂತ ಮಾಡಿದ್ದಾರೆ. ಆದರೆ ನಮ್ಮ ಯಾವುದೇ ಮೊಳಕಾಲ್ಮೂರು ತಾಲೂಕಾಗಿರಲಿ, ಚಳ್ಳಕೆರೆ ತಾಲೂಕಾಗಿರಲಿ, ಚಿತ್ರದುರ್ಗ, ಹೊಸದುರ್ಗ, ಹೊಳಲ್ಕೆರೆ ಯಾವುದೇ ತಾಲೂಕಿನ ಕೆರೆಗಳ ಬಗ್ಗೆ ಅವರು ಪ್ರಸ್ತಾಪ ಮಾಡಿಲ್ಲ. ಅದರಿಂದ ಅವರು ನೈತಿಕತೆ ಹೊತ್ತು ಅವರು ಬಹಳ ನಮಗೆ ಮೋಸ ಮಾಡ್ತಿದ್ದಾರೆ ಬೇರೆ ತಾಲೂಕಿಗೆ. ಅವರು ರಾಜಕಾರಣಕ್ಕಾಗಿ, ಅಲ್ಲಿ ಓಟಿನ ರಾಜಕಾರಣಕ್ಕಾಗಿ ಮುಂಬರುವ ಚುನಾವಣೆಯಲ್ಲಿ ನಾನು ಗೆಲ್ಲಬೇಕು ಅನ್ನೋಂಥ ರಾಜಕೀಯ ಮಾಡ್ಕೊಂಡವರು ಈ ಒಂದು ತಾಲೂಕುಗಳನ್ನು ಕಡೆಗಣಿಸಿದ್ದಾರೆ, ಮೋಸ ಮಾಡಿದ್ದಾರೆ. ಅದರಿಂದ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು. ಇಲ್ಲ ರಾಜೀನಾಮೆ ಅವ್ರು ಕೊಡಲಿಲ್ಲ ಅಂತಂದ್ರೆ ಮುಖ್ಯಮಂತ್ರಿಗಳು ಅವ್ರನ್ನ ವಜಾ ಮಾಡಬೇಕು. ಇಲ್ಲ ಅಂದ್ರೆ ನಾವು ಇಡೀ ಪ್ರಗತಿಪರ ರೈತರು, ಇಡೀ ಜಿಲ್ಲೆಯಲ್ಲಿ 5 ತಾಲೂಕಿನ ರೈತರು, ರೈತ ಮುಖಂಡರು, ಪ್ರಗತಿಪರರು ಸೇರಿ ಸುಧಾಕರ್ನ ಈ ಜಿಲ್ಲೆಯಿಂದ ಮತ್ತೆ ಈ ಚಿತ್ರದುರ್ಗ ಜಿಲ್ಲೆ ಬಚಾವೋ ಅನ್ನೋಂಥ ಆಂದೋಲನದ ಮೂಲಕ ನಾವು ರಸ್ತೆಗಳಿಗೆ ಬೀದಿಗಿಳಿಬೇಕಾಗುತ್ತೆ. ಸರ್ಕಾರ ತತ್ಕ್ಷಣನೇ ಎಲ್ಲರಿಗೂ ನ್ಯಾಯ ಸಮ್ಮತವಾದಂಥ ನೀರಾವರಿಯನ್ನ ಮಾಡಬೇಕು.
ಅವರಿಗೆ ಇಡೀ ತಾಲೂಕಿನ ಎಲ್ಲ ಕ್ಷೇತ್ರಾದ್ಯಂತ ಎಲ್ಲ ಮುಖಂಡರನ್ನ, ಎಲ್ಲ ಕಾರ್ಮಿಕ ಮುಖಂಡರನ್ನ ಕರೆದು ಒಂದು ಮೀಟಿಂಗ್ ಮಾಡಿ ಸರ್ ಅಂತ ಇದುವರೆಗೆ ಯಾರು ನಮ್ಮ ಆಹ್ವಾನ ಬಂದಿಲ್ಲ, ಕರೆದಿಲ್ಲ. ಭಾರಿ ಬೇಜವಾಬ್ದಾರಿತನ ಮಾಡ್ತಾ ಇದ್ದಾರೆ ನಮ್ಮ ಶಾಸಕರು. ಮೊಳಕಾಲ್ಮೂರು ತಾಲೂಕು ಮತ್ತು ಇಡೀ ಎಲ್ಲ 6 ಜನ ಶಾಸಕರು ಇಡೀ ಜಿಲ್ಲೆಗೆ ಭಾರಿ ಅವರು ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ. ಅದರಲ್ಲಿ ವಿಶೇಷವಾಗಿ ಮೊಳಕಾಲ್ಮೂರು ಅಂತ ಹೇಳ್ತಾ ಇದ್ದೀವಿ.
ಈ ಎಲ್ಲ ತಾಲೂಕುಗಳು ಕೂಡ ಬರಪೀಡಿತಗಳು.
ಮತ್ತು ಮಗಳೂರು ಅತ್ಯಂತ ಇದು ತಾಲೂಕುಗಳಾಗಿವೆ. ಇಲ್ಲಿ ಆಳುವಂತಹ ಶಾಸಕರುಗಳಿಗೂ ಕೂಡ ಇದರ ಬಗ್ಗೆ ನಿಗಾ ಇಲ್ಲ. ಈ ಜನ್ಮ ಕೊಟ್ಟಿರ್ತಕ್ಕಂಥ ಈ ಋಣವನ್ನು ತೀರಿಸಬೇಕಾಗಿರೋ ಜವಾಬ್ದಾರಿ ಶಾಸಕರು ಮತ್ತು ಮಂತ್ರಿಗಳು ತಮ್ಮ ಕರ್ತವ್ಯದಿಂದ ಲಕ್ಷ್ಯವನ್ನು ವಹಿಸ್ತಾ ಇದ್ದಾರೆ. ಹಾಗಾಗಿ ನಮ್ಮ ಒತ್ತಾಯ ಏನು ಅಂತಂದ್ರೆ, ಈ ಜಿಲ್ಲೆಗೆ ನೀವು ನ್ಯಾಯ ಕೊಡ್ಲಿಕ್ಕೆ ಆಗ್ಲಾರ್ದೇ ಇರ್ತಕ್ಕಂಥ ಈ ಮಂತ್ರಿಗಳು, ಈ ಜನರ, ಈ ರೈತರ ಕಷ್ಟ ಕಾರ್ಪಣ್ಯಗಳಿಗೆ ಆಗದೆ ಇರ್ತಕ್ಕಂಥ ನೀವುಗಳು ಆ ಸ್ಥಾನದಲ್ಲಿ ನೀವು ಏಕಿದ್ದೀರಾ? ಇದು ನಮ್ಮ ಎಲ್ಲ ಪ್ರಗತಿಪರ ಸಂಘಟನೆಗಳ ಯಕ್ಷ ಪ್ರಶ್ನೆ. ಸೊ ಹಾಗಾಗಿ ನೀವು ಆ ಸ್ಥಾನದಲ್ಲಿ ಇರ್ಲಿಕ್ಕೆ ನಿಜವಾಗ್ಲೂ ಖಂಡಿತವಾಗ್ಲೂ ಯೋಗ್ಯರಲ್ಲ. ಹಾಗಾಗಿ ನಮ್ಮ ಎಲ್ಲರ ವಿವಿಧ ಸಂಘಟನೆಗಳ ಹಕ್ಕೊತ್ತಾಯ ಏನು ಅಂತಂದ್ರೆ, ನೀವು ಆ ಸ್ಥಾನದಲ್ಲಿ ಕೂರ್ಲಿಕ್ಕೆ ಯೋಗ್ಯರಲ್ಲ. ಈ ಕ್ಷಣಕ್ಕೆ ತತ್ಕ್ಷಣಕ್ಕೆ ನೀವು ರಾಜೀನಾಮೆಯನ್ನು ಕೊಡಬೇಕು. ಇದರಲ್ಲಿ ಅವರು ರಾಜೀನಾಮೆಯನ್ನು ಸಲ್ಲಿಸದೇ ಹೋದ್ರೆ ಮುಖ್ಯಮಂತ್ರಿಗಳು ಇದರಲ್ಲಿ ಮಧ್ಯಸ್ಥಿಕೆಯನ್ನು ವಹಿಸಿಕೊಂಡು ಅವರನ್ನು ಸಚಿವ ಸಂಪುಟದಿಂದ ನೀವು ವಜಾ ಮಾಡಬೇಕು.
ಎಲ್ಲ ತಾಲೂಕು ಕೂಡ ಬಹಳ ಕಷ್ಟದಲ್ಲಿ ಬಡವರಿದ್ದಾರೆ, ಬರಗಾಲ ಇದೆ. ಇಲ್ಲೆಲ್ಲ ಬಹಳ ಮಳೆ ಕೂಡ ಅತಿ ಹೆಚ್ಚಾಗಿ ಬಂದರೂ ಕೂಡ ಜಲ ಬಹಳ ಕಡಿಮೆ ಇಲ್ಲಿ ನಮ್ಮ ಮೊಳಕಾಲ್ಮೂರು ತಾಲೂಕಿಗೆ. ಇದ್ಯಾವುದು ಕೂಡ ಇಷ್ಟೆಲ್ಲ ಬೇಡಿಕೆ ಇದ್ರೂ ಕೂಡ ಭದ್ರಾ ಮೇಲ್ದಂಡೆದು ಎಲ್ಲಿ ಕೂಡ MP ಹತ್ರ ಆಗಲಿ, MLA ಕರೆದ ಆಗಲಿ, ಈ ರೀತಿ ರೈತರು ಕೇಳ್ತಾ ಇದ್ದಾರೆ, ನಾವು ಮುಂದಿನ ದಿನಗಳಲ್ಲಿ ಈ ರೀತಿ ಮಾತನಾಡ್ತಕ್ಕಂಥದ್ದು ಕೂಡ ಅವರು ವೈಯಕ್ತಿಕ ಅವರು ನಿರ್ಣಯನ ತಗೊಳ್ತಾ ಇಲ್ಲ. ಇವೆಲ್ಲ ನೋಡ್ತಾ ಇದ್ರೆ ಅವರಿಗೆ ಇದ್ಯಾವುದು ಸರ್ಕಾರದಲ್ಲಿ ಅವರೇನು ಹಿರಿಯೂರು, ನಾವು ಹಿರಿಯೂರೊಂದು ಅಭಿವೃದ್ಧಿ ಆಗ್ಬೇಕು, ನಾನು ಅಧಿಕಾರ ಉಳಿಬೇಕಂತೇಳಿ ಅವ್ರ ಮನಸ್ಸಲ್ಲೈತೆ. ಅದಕ್ಕೋಸ್ಕರ ಇಂಥ ಸಚಿವರನ್ನ ಮುಂದುವರ್ಸೋದಕ್ಕಿಂತ ಅವರೇ ವೈಯಕ್ತಿಕವಾಗಿ ಯೋಗ್ಯರಲ್ಲ ಅಂತ ಹೇಳಿ ಅವರೇ ರಾಜೀನಾಮೆ ಕೊಡಬೇಕು. ಮುಂದಿನ ದಿನಗಳಲ್ಲಿ ನಾಗರಿಕರು ಮತ್ತು ರೈತರೆಲ್ಲ ಸೇರಿ ಅವ್ರನ್ನ ಜಿಲ್ಲೆಯಿಂದ ಕೆಳಗಿಳಿಸ್ರಿ, ಸಚಿವ ಸ್ಥಾನ ಕೆಳಗಿಳಿಸ್ರಿ ಅಂತೇಳಿ ಒಂದು ಆಂದೋಲನ ಶುರು ಮಾಡ್ಬೇಕಂತ ಎಚ್ಚರಿಕೆಯನ್ನು ನಾವು ಕೊಡ್ತಾ ಇದ್ದೀವಿ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.